Yes, students, another important question, difference between micro and macroeconomics. Uh, it can ask for, you know, four marks and two marks, or otherwise they can ask what is microeconomics. ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು ಅಂತ ಕೇಳ್ಬೋದು, ಒನ್ ಮಾರ್ಕ್ಸ್ ಎರಡು ಮಾರ್ಕ್ಸ್ ಕೇಳ್ಬೋದು. ಸಮಗ್ರ ಅರ್ಥಶಾಸ್ತ್ರ ಎಂದರೇನು ಒನ್ ಮಾರ್ಕ್ಸ್ ಟೂ ಮಾರ್ಕ್ಸ್ ಕೇಳ್ಬೋದು, ಓಕೆನಾ? ಸೊ ಇದರಲ್ಲಿ ಇದರಲ್ಲಿ ಬೇಸಿಕ್ ಕಾನ್ಸೆಪ್ಟ್ ಇನ್ನೇನು ಕೇಳ್ಬೋದು ಫಸ್ಟ್ ಚಾಪ್ಟರ್ ಅಂದ್ರೆ, who is the father of economics ಕೂಡ ಕೇಳಿದ್ದಾರೆ. ಯಾರು ಯಾರು who is the father of economics? ಅರ್ಥಶಾಸ್ತ್ರ ಪಿತಾಮಹ ಆಡಮ್.
Smith.
ಹ್ಮ್ ಈಗ ಹೇಳಿ, who is the father of micro economics? ಸೂಕ್ಷ್ಮ ಅರ್ಥಶಾಸ್ತ್ರದ ಪಿತಾಮಹ Alfred.
Alfred Marshall. Marshall.
ಗೊತ್ತಿಲ್ಲ ಅಂದ್ರೆ ಬರ್ಕೊಳ್ಳಿ, ಆಲ್ಫರ್ಡ್ Marshall.
Marshall.
ಇದೆ ಅಲ್ಲಮ್ಮ, ಮರ್ತ್ಬಿಟ್ಟಿದ್ದೀರಲ್ಲ ಈಗ, ಮತ್ತೆ ಇನ್ನೊಂದ್ಸತಿ ಪ್ರಾಕ್ಟೀಸ್ ಮಾಡ್ರೆ ಮೈಂಡಲ್ಲಿ ನಮಗೆ ನೆನಪಿರುತ್ತೆ. Who is the father of macro economics?
J M Keynes.
Good. ಯಾರು ಆನ್ಸರ್ ಹೇಳ್ತಿದ್ರು ಅದನ್ನ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಆಯ್ತು. ಯಾರು ಆನ್ಸರ್ ನೆನಪಿದ್ದು ಮರ್ತಿದ್ರೆ ಮತ್ತೆ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಸೂಕ್ಷ್ಮ ಅರ್ಥಶಾಸ್ತ್ರ ಪಿತಾಮಹ ಆಲ್ಫರ್ಡ್ ಮಾರ್ಷಲ್, ಸಮಗ್ರ ಅರ್ಥಶಾಸ್ತ್ರ ಪಿತಾಮಹ ಜೆ ಎಂ Keynes, ಓಕೆನಾ?
J M Keynes.
ಬಟ್ ಈ ಕ್ವಶನ್ಗೆ ಆನ್ಸರ್ ಏನ್ ಸಂಬಂಧ ಇಲ್ಲ. ಈ questions one marks two marks ಕೇಳ್ತಾನೆ, ಇದು ಸಪರೇಟ್, ಅರ್ಥ ಆಯ್ತಾ? Next, difference between micro and macro economics. ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು ನಾವೇನ್ ಬರೀತೀವಲ್ವಾ, ಅದನ್ನೇ ಒಂದು ವ್ಯತ್ಯಾಸ ಮಾಡ್ಬೋದು. What is micro economics? The study of
Study of economic
hmm one economic unit ಅಥವಾ ಒನ್ ಪಾರ್ಟ್ ಅಲ್ವಾ? ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಒಂದು ಘಟಕವನ್ನು ಅಧ್ಯಯನ ಮಾಡುವುದು, study of
economic
one economic unit ಅಂತಾನು ಬರೀಬಹುದು ಅಥವಾ ಪಾರ್ಟ್ ಅಂತಾನು ಬರೀಬಹುದು, ಎರಡು ಸೇಮ್, ಓಕೆನಾ? ಯೂನಿಟ್ ಅಥವಾ ಪಾರ್ಟ್. ಮೈಕ್ರೋ ಎಕನಾಮಿಕ್ಸ್ ಸಮಗ್ರ ಅರ್ಥಶಾಸ್ತ್ರ ಅಂದ್ರೆ ನೀವು ಬರ್ಕೊಂಬಿಡಿ, ನಾನು ಬರೀ ಟೈಮ್ ಕೊಡ್ತೇನೆ, ಓಕೆನಾ? ಇದನ್ನ ಬರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದಕ್ಕೆ ನಾನು ಟೈಮ್ ಕೊಡ್ತೇನೆ. ಸಮಗ್ರ ಅರ್ಥಶಾಸ್ತ್ರ ಎಂದರೇನು? ಒಂದು ಘಟಕನ ಜಾಸ್ತಿ ಘಟಕಗಳ,
just more
study of many units. Many ಅನ್ನೋದಕ್ಕಿಂತ ಅಗ್ರಿಗೇಟ್ ಬರೆದು ಬಿಡಿ,
aggregate
aggregate units. ತುಂಬಾ ಘಟಕಗಳನ್ನು ಅಧ್ಯಯನ ಮಾಡುವುದನ್ನು ಸಮಗ್ರ ಅರ್ಥಶಾಸ್ತ್ರ ಎಂದು ಕರೆಯುವರು. ನೋಡಿ, ಒಂದು ಡಿಫ್ರೆನ್ಸ್ ಆಯ್ತಾ? ಇನ್ನೊಂದು ಡಿಫ್ರೆನ್ಸ್ ಹೇಳಿ, ಉದಾಹರಣೆ ಕೊಡಿ ಇದಕ್ಕೆ. ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆ ಯಾವ್ದಾದ್ರು?
Lumping schemes.
ಹ್ಮ್ Lumping, ಅದು ಉದಾಹರಣೆ ಬರಲ್ಲಪ್ಪ, ಅದು ಇನ್ನೊಂದು.
Lumping schemes.